ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಇನ್ನೊಮ್ಮೆ ಇನ್ನೊಮ್ಮೆ ಸ್ವಾಗತ. ನಿನ್ನೆ ವಿಡಿಯೋ ಕಂಟಿನ್ಯೂ ಇದು. ಇದು ಅದು ನಿಮಾನ್ಸ್ ಮುಗಿಸ್ಕೊಂಡು ಸೀದಾ ಬಂದು, ಸರಿ ಇವಾಗ ಹೊಟ್ಟೆ ಹಸಿತೈತಲ್ಲ, ಅದಕ್ಕೆ ಊಟನ ಆರ್ಡ್ರ್ ಮಾಡಿದ್ದೀವಿ. ಇವಾಗ ನಿಮಾನ್ಸ್ಗೆ ತೋರ್ಸೋಕ್ಕೆ ನಮ್ಮ ಅಕ್ಕನ ಕರ್ಕೊಂಬರ್ತಾ ಇದ್ವಲ್ಲ, ಇದೇ ಕತೆ ನಮ್ಮದು. ಊರಿಂದ ಬರೋಳು. ಆಮೇಲೆ ನಾವು ನಿಮಾನ್ಸೆಲ್ಲ ಮುಗಿಸ್ಕೊಂಡು, ಎಲ್ಲ ಕೆಲಸ ಮುಗಿಸ್ಕೊಂಡು, Biriyani ಚೆನ್ನಾಗಿ ತಿನ್ಕೊಂಡು ಮನೆಗೆ ಹೋಗ್ತಾ ಇದ್ದೋ. ಜಾಸ್ತಿ ನಮ್ಮ ಅಕ್ಕ ನಾನು ಇಬ್ಬರೇ ನಿಮಾನ್ಸ್ಗೆ ಓಡಾಡ್ತಾ ಇದ್ವಿ. ನಮ್ಮ ತಮ್ಮ ಒಂದ್ಸಲಿ ಮಾತ್ರ ನಿಮಾನ್ಸ್ ಎಲ್ಲಿದೆ ಅಂತ ತೋರ್ಸೋಕ್ಕೆ ಅಂತ ಬಂದಿದ್ದ ಅಷ್ಟೇ. ಆಮೇಲೆ ಮಿಕ್ಕಿದೆಲ್ಲ ನಾನು ಅಕ್ಕನೇ ನಿಮಾನ್ಸಿಗೆ ಬರ್ತಾಯಿದ್ದೆ. ಹಾಗೆ ಅದೆಲ್ಲ ನೆನಪಾಗ್ತಾಯಿತ್ತು. ಈಗ ಹಂಗೂ ವೆಜ್ಜೇ ತಿನ್ನೋಣ ಅಂತ ಅಂದ್ಕೊಂಡು, ಬೇಡ ನಾನ್ ವೆಜ್ಜು ನನಗೂ ಅಂತ. ಆದರೆ ನಾನ್ ವೆಜ್ಜು ನಾನು ತೃಪ್ತಿಯಾಗಿ ತಿಂದು ಸುಮಾರು ತಿಂಗಳುಗಳಾಗಿದೆ. ಅದಕ್ಕೆ ಸುಮ್ಮನೆ ಲೈಟಾಗಿ ತೊಗೊಳ್ಳೋಣ ಅಂದ್ಬಿಟ್ಟು ಇದು ಮಾಡಿದ್ದೀವಿ, ತೊಗೊತಾ ಇದ್ದೀವಿ. ಹಂಗೆ ಹಳೇ ನೆನಪುಗಳೆಲ್ಲ ಬರ್ತಾ ಇದೆ. ಚೆನ್ನಾಗಿತ್ತು ಆಗಿನ ಇದೇ ಚೆನ್ನಾಗಿತ್ತು. ನಾವೊಂದು ನಿಮಾನ್ಸ್ನ ತುಂಬ ಎಂಜಾಯ್ ಮಾಡಿದ್ದೀವಿ. ಆದರೆ ಅಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾರಲ್ಲ, ಅದು ನಮಗೆ ತುಂಬ ಪ್ರಾಬ್ಲಮ್ ಅಂತ ಅನ್ಸೋದು. ಬೆಳಿಗ್ಗೆ 9 ಗಂಟೆಗೆ ಹೋಯ್ತು ಅಂದರೆ ನಾವು ಆಚೆ ಬರ್ತಾಯಿದ್ದೆ 4 ಗಂಟೆ. ಕಾದು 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 ತಲೆನೋವು ಬಂದು ಸುಸ್ತಾಗಿ ಇದಾಗ್ಬಿಡ್ತಿದ್ದು. ಆವಾಗ ಒಂಚೂರು ಸ್ನ್ಯಾಕ್ಸ್ ಅಂತೆ, ತಿಂಡಿಗಳಂತೆ ಎಲ್ಲ ತೊಗೊಂಡು ಹೋಗ್ತಾಯಿದ್ದೋ. ಆದರೆ ಗೊತ್ತಲ್ಲ, ಊಟ ಮಾಡೋ ಸಮ ಬರಲ್ಲ ಅಂತ. ಆಮೇಲೆ ಆಚೆ ಬಂದಾದ್ಮೇಲೆ ಚೆನ್ನಾಗಿ Biriyani ತಿನ್ಕೊಂಡು, ಹೊಟ್ಟೆ ತುಂಬ ತಿನ್ಕೊಂಡು ತೃಪ್ತಿಯಾಗಿ ನಾವು ಹೊರಡ್ತಾ ಇದ್ದೋ. ಇನ್ನೂ ವೇಟ್ ಮಾಡ್ತಾಯಿದ್ದೀವಿ. ಇಷ್ಟು ಮಾತ್ರ ಬಂದೈತೆ, ತೋರಿಸ್ತೀನಿ. ತಟ್ಟೆ ಕೊಟ್ಟಿದ್ದಾರೆ ನೋಡಿ, ಉಪ್ಪಿನಕಾಯಿ ಕೊಟ್ಟವ್ರೆ, ರಾಯ್ತ ಕೊಟ್ಟವ್ರೆ. ನನಗಂತೂ ಎಷ್ಟು ಸುಸ್ತಾಗೋಗಿದ್ದೀನಿ ಅಂದರೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟೈತೆ ನನಗಂತೂ. ಈ ಹೋಟೆಲ್ ಬಂದು ನಾನು ಅನ್ಕೊತೀನಿ ಮಲಯಾಳಂ ಅವರ ಹೋಟೆಲ್ ಅನಿಸುತ್ತೆ. ಅವ್ರು ಇನ್ವೈಟ್ ಮಾಡಿದ್ದು ಅಷ್ಟೇ, ಮಲಯಾಳಮಲ್ಲೇ ಇನ್ವೈಟ್ ಮಾಡಿದ್ದು. ನೋಡೋಣ ಅವ್ರ ಟೇಸ್ಟ್ ಹೆಂಗಿರುತ್ತೆ, Biriyani ಟೇಸ್ಟು ಅಂತ. ಏನೋ ಒಂಥರ ಡಿಫ್ರೆಂಟ್ ಆಗಿದೆ. ಈ ಥರ Biriyani ನಾನು ತಿಂದಿರಲಿಲ್ಲ. ಏನೋ ಒಂಥರ ಚೆನ್ನಾಗಿದೆ. ಹಾಕು.
ಚೆನ್ನಾಗಿ ಉಂಡು ಬಿಟ್ಟು ಬಂದು ಬಸ್ ಸ್ಟಾಪಲ್ಲಿ ಕೂತಿದ್ದೀವಿ. ನಮ್ಮೂರು ಬಸ್ ಕಾಯ್ತಾ ಕೂತಿದ್ದೀವಿ. ಇನ್ನೂ 20 ನಿಮಿಷ ಬೇಕು. ಓಕೆ, thank you ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much.